ಆ ಮನ ಝಳಕ ಮಾಡಿದ ಮೇಲೆ ಕೊಳಕ ಧ್ಯೇಯಕ ಜಳಕ ಯಾಕ ಹ್ಞೂ ಹೇಳತಾನು.
ಅತ್ ಹೇಳ್ತಿ. ಮೈ ಮನದೇ ಜಳಕ ಮಾಡೈತಿ, ಹೌದು ಒಪ್ಕೋಣು.
ಹಾ
ನೀರು ಯಾವಿದ್ದು ಈ ಶರೀರ ಒಳಗ ಜಳಕ ಮಾಡ್ಬೇಕಾದ್ರ ಈ ಶರೀರ ಒಳಗ ನೀರ್ ಆದವ್ರ ಯಾರ?
ಬೇಕಲ್ಲ ಯಾರ?
ಮತ್ ಎದ್ರ ಕೂತ ಜಳಕ ಮಾಡಿದೀನಿ. ಆನಂದ ಆತ್ಮನ ಕೋಡ್ ಬಲೆರೆ ನೀ ಗಡಿ ದೇಹ ಎಂಬ ಗೋಡಿ ಕಟ್ಟಸಿದೆ ಗೋಮಟ ಕಟ್ಟಸಿದೆ ಗೋಮಾಟ.
ಆನಂದಾತ್ಮನ ಕುಡಿ ದೇಹ ಎಂಬ ಗುಡಿಯ ಕಟ್ಟ ಸೇದೆ ಕಟ್ಟ ಸೇದೆ ಗೋಮಾಟ
ಯಮರಾಯ ಬಂದ ಮುಂದ ಹೋದ ಮೂರ ದಿನದ ಊಟ.
ಊಟ
ಯಮರಾಯ ಬಂದ ಮುಂದ ಹೋದ ಮೂರ ದಿನದ ಊಟ. ಯಮಪೂರ್ಕ ಹೊಂಟಿ ಗಾಡಿ ಬೇಡೆ, ಯಮಪೂರ್ಕ ಹೊಂಟಿ ಗಾಡಿ ಕುದುರೆಗೆ ಹಾಕಿ ತಡೆ ಹೊತ್ರ ಶಾಲ ಜೋಡಿ ಕಳೆದ್ರು ನಿನ್ನ ಕಳೆದ್ರು ನಿನ್ನ ಲಂಗಟ.
ಬೇಡಿ ಹಚ್ಚಿ ಲಡಿಯ ಕಾಲ ಜೋಡಿ ಕಳೆದ್ರು ನೆನ ಲಂಗಟ ಕಾದ್ರು ನೆನ ಲಂಗಟ.
ಯಮರಾಯ ಬಂದ ಮುಂದ ಹೋದ ಮೂರ ದಿನದ ಊಟ.
ಮೂರ ದಿನ ಕನೆನ ಊಟ
ಯಮರಾಯ ಬಂದ ಮುಂದ ಹೋದ ಮೂರ ದಿನದ ಊಟ.
ಹೋದ ಮುಂದ ಮೂರ ದಿನ ಕನೆನ ಊಟ.
ನಿನ್ನ ಊರ ವತನ ಪ್ಯಾಟೆ ನಿನಗಾಗಲಿಲ್ಲ ಅದರ ಬೇಟೆ.
ಬ್ಯಾಲೆ
ಏನ್ ಹೇಳ್ತಾರ ನೋಡ್ರಿ, ನಿನ್ನ ಊರ ವತನ ಪ್ಯಾಟಿ ಎಲ್ಲ ನನ್ನಿಂದ ನನ್ನಿಂದ ಆಗೈತಿ, ನಾ ಮಾಡೇನಿ ನನ್ನಿಂದ ಎಲ್ಲ ನಾನು ಹೆಚ್ಚಿನವತ್ ಹೇಳ್ತಿ.
ಏನ್ ಹೇಳ್ತಾರು? ಹೌದ್ ಹೌದು. ಹಾ ಹೇಳತಾನ.
ಮಾ ಒಳಗ ಬಂದ್ರ ಈ ಜೀವಾತ್ಮನ ಸುದ್ದಿ ತಂದದಿ.
ಹಾ ತಂದಾನು.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಜೀವಾತ್ಮ ಕೂಡ್ಕೋತೈತಿ.
ಹಾ ಹಿಂದಾಗಡೆ ಕೂಡ್ತದ.
ಬರೇ ಒಬ್ಬಗ ಮನಿ ಬಾಡಿಗೆ ಕೊಡ್ಬೇಕಾದ್ರೆ ಹೆಂಗ?
ಹೆಂಗ್ರಿ?
ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಮನಿ ಇರ್ಲಿಕ್ಕ ಬಾಡಿಗೆ ಕೊಡ್ಲಾಕ ಬರಂಗಿಲ್ಲ.
ಏನಿಲ್ಲ.
ಹಂಗ ಮೊದಲ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ನಿನ್ನ ಜೀವಾತ್ಮ ಕುಡ್ಕೋತದ.
ಹಾ ಹಂಗ ಹೌದೌದು.
ಅಲ್ಲಾದ್ರೂ ಈ ಪಿಂಡದಕ್ಕಿಂತ ನಾಲ್ಕು ತಿಂಗಳು ನೀ ಸಣ್ಣವದಿ.
ಸಣ್ಣವದಾನ.
ಅದಕ್ಕೊಂದು ಮಾತು ಹೇಳ್ತಾರ,
ಏನತ?
ಮೊದಲಿಗೆ ಪಿಂಡ ಮೂಡುವುದು ಆಮೇಲೆ ಜೀವ ಕೂಡುವುದು, ಇದ್ರೊಳಗ ಹಿರಿದು ಯಾವುದು, ಸಣ್ಣ ದೊಡ್ಡದು ಯಾವುದು ನಿನಗ ನಾನು ಕೇಳುವುದು.
ಹೌದೌದು. ಹೌದೌದು.
ಮೊದಲು ಎಲ್ಲಿ ಜೀವ ಇರುವುದು, ಯಾವ್ಯಾವ ಸ್ಥಾನ ತಿರುಗುವುದು, ಏನೇನ ಊಟ ಮಾಡುವುದು, ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೂಡುವುದು.
ತಿರುಗುವುದು, ಹೌದೌದ. ಹೌದೌದ್ರಿ.
ಈ ಜೀವಾತ್ಮ ಈ ಶರೀರ ಒಳಗ ಬಂದ ಕೂಡ್ಬೇಕಾದ್ರ,
ಏನಾಗ್ತದ?
ಈ ಶರೀರ ಒಳಗ ಬಂದ ಕೂಡುಕಿಂತ ಮೊದಲ ಇದು ಎಲ್ಲಿತ್ತು, ಏನು ಉಣತಿತ್ತು, ಏನು ತಿತ್ತಿತ್ತು, ಯಾರ ಮೈಯಾಗಿತ್ತು ಅದು ತಳದಾಗ,
ಹಾ ಹಾ ಎಲ್ಲಿತ್ತಿದ ಮೊದಲ?
ಈ ಶರೀರ ಬಿಟ್ಟು ಕಡ್ಯಾಕ ಇರ್ಬೇಕಲ್ಲ ಇದರಿಂದ ಅಂದ್ರ ಜೀವಾತ್ಮ ದೊಡ್ಡದ.
ಹೌದೌದ್ರಿ.
ಮ ಅದ್ಯಾಕಾದಿತ್ತ ನಾ ಈ ಶರೀರ ಒಳಗ ಇದ್ದ ಆಟ ಆಡ್ತಾನಂದ್ರ ನಡೆಯಂಗಿಲ್ಲ.
ಹಂಗೆ ಹಂಗ ನಡೀತದ?
ಯಾಕಂದ್ರ ಈ ಶರೀರ ಒಳಗ ನೀ ಬಂದ ಸೇರುಕಿತ್ತ ಮೊದಲ ನೋಡ್ರಿ, ನೀವು ಸತ್ತ ಮೇಲತ್ತಾದ್ರೂ ಇನ್ನ ಮೂರು ದಿವಸ ಸೂತಕೈತೆ ಮನ್ಯಾಗ ಹಕ್ಕಿಗೆ ಅನ್ನ ಇಡುದೈತೆ ಅಂತ ಹೇಳ್ತಾರ.
ಹಾ ಹೌದೌದು. ಹಾ ಹೇಳ್ತಾರಲ್ಲ.
ಮ ಹಕ್ಕಿಗೆ ಅನ್ನ ಇಡುದಾದ್ರೂ ಈ ಶರೀರ ಬಿಟ್ಟು ಮೂರು ದಿವಸನೇ ಎಲ್ಲಿರ್ತಿ?
ಹಾ ಎಲ್ಲಿರ್ತಿ ನೀನು?
ಮತ್ ಈ ಶರೀರ ಒಳಗ ಬಂದ ಕೂಡುಕಿತ್ತ ಮೊದಲನೇ ಎಲ್ಲಿರ್ತಿ?
ಹಾ ಹಾ
ಶಾನೆ ಬಾಳ್ದನ್ರಿ ಮಾಸ್ತರ್.
ಶಾನೆ ಅದಾನು.
ಅದಕ್ಕೆ ಹೇಳತ್ತೇನೆ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ, ನಾನ ಜಗದಾಗ ಹೆಚ್ಚಿನವ.
ಹೌದೌದು.
ನೀ ಹೌದು, ನಿನ್ನ ನಾಮವೇ ಹೌದು.
ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಅಂತ ಹೇಳತಾನು.
ನಿನ್ನೆ ಹಿಡ್ಕೊಂಡು ವಾದ ಮಾಡ್ಲಕತ್ತಿದಿ ಏನಂತೇಳಿ?
ಏನತ?
ಪರಮಾತ್ಮಾಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಅಖಂಡ ಅದ್ವೈತದ ಅವಂಗ ಏನೇನು ನಾಮಿಲ್ಲ ರೂಪಿಲ್ಲ ಅಂದಿ.
ಹಾ ಹಾ ಹೇಳ್ಯಾನ.
ಅವಂಗ ರೂಪಿಲ್ಲ ಅಂತ ಹೇಳವನು ನೀನ.
ನೀನ.
ಮ ನೀ ಹೌದು, ನಿನ್ನ ನಾಮವೇ ಹೌದು ಅಂತ ಹೇಳವನು ನೀನ.
ಹಾ ನೀನ.
ದೇಹ ಅಂದ್ರ ದೇಹ ರಹಿತ, ವ ಅಂದ್ರ ವರುಣ ರಹಿತ, ರೂ ಅಂದ್ರ ರೂಪ ರಹಿತ.
ಹೌದೌದು.
ಇವ ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರ ಸಿಗಂಗಿಲ್ಲ.
ಸಿಗಂಗಿಲ್ಲ.
ಮ ನೀ ಹೌದು, ನಿನ್ನ ನಾಮವೇ ಹೌದು ಅಂದಿಲ್ಲ. ಇವಂಗ ಯಾನ ನೋಡಿ ನಾಮಿಟ್ಟಿ?
ಹಾ ಬೇಕಲ್ಲ.
ಇದು ಮಾಯ್ಕ ಕಣ್ಣಿಗೆ ಕಾಣ್ತೈತಿ, ರೂಪ ಐತಿ, ಇದಕ್ಕ ಮಾಯ್ಕತ್ ನಾಮಿಟ್ಟಾನೆ.
ಕಾಣ್ತದ. ಹಾ ಹಾ
ಮ ಹಂಗ ಪರಮಾತ್ಮ ಅಂತೇಳಿ ಹೆಸರು ಬರ್ಬೇಕಾದ್ರ ಅವಂಗೊಂದು ನಾಮ ಇರ್ಬೇಕಲ್ಲ.
ಏ ನಾಮ ಬೇಕಲ್ಲ.
ಹಾ ನಡಿಲಿ, ಏನ್ ಹೇಳ್ತಾರ ನೋಡು.
ಹಾ ಬೇಕ್ರಲ್ಲ. ಹಾ
ಮೂರ ಯುಗದ ಮಾಡಿದೆ ಬಳಕೆ, ಮೂರ ಯುಗದ ಮಾಡಿದೆ ಬಳೆ, ತಿರುಗಿದರ ಗಳಿಕೆ ಚೌರೇಸಿ ಹೊಳಕೆ ನಿನಗ ಸಿಗೋದಿಲ್ಲ, ನಿನಗ ಸಿಗೋದಿಲ್ಲ.
ಬಳಕೆ ಚೌರಾಸಿ ಹೊಳಕೆ ನಿನಗ ಬರೋದಿಲ್ಲ ನಿನಗ ಸಿಗೋದು ಇಲ್ಲ.
ಮುಂದೆ ನಾಲ್ಕನೇ ಯುಗದಾಗ ಸೋಬತ್ತಿರೋದು ಅನಗಾಲ, ಮುಂದ ನಾಲ್ಕನೇ ಯುಗದಾಗ ಸೋಬತ್ತಿರೋದು ಅನಗಾಲ.
ಸೋಬತಿರುವುದು ಅನಗಾಲ. ಸೋಬತಿರುವುದು ಅನಗಾಲ.
ಕರ್ನಾಟಕ ತಣಿ ತಾಲೂಕೆ,
ತಾಲೂಕೆ
ಕರ್ನಾಟಕ ತಣಿ ತಾಲೂಕೆ ದೇವರ ಕೇಡೆ ಬೆಂಕಿ ಹೊಳೆಯುವುದು ಡಂಕೆ ನೋಡು ಇದ್ರ ಸ್ಥಳಕ ನೋಡು ಇದ್ರ.
ಕೆಟ್ಕೆ ಕಾನೂನಿನ ಸ್ಥಳಕ
ಮಾಸಾಪ್ತಿ ದರಗದಾಗ ಮಿಂಚ ಹೊಳೆಯುವುದು ಎಳೆ ಬಿಸಲ, ಮಾಸಾಪ್ತಿ ದರಗದಾಗ ಮಿಂಚ ಹೊಳೆದು ಎಳೆ ಬಿಸಲ.
ಮೇತ ಹೊಯ್ದು ಎಳೆ ಬೆಸಲ. ಮೇತ ಹೊಯ್ದು ಎಳೆ ಬೆಸಲ.
ಗುರು ಸಿದ್ದರಾಂಬೈರಿ ಜ್ಞಾನಿ
ನೇ ನಾಡ ಚೌ
ಅಲ್ಲಿ ನಾಗೇಶ ಅವ್ರದ ಮನೆ, ಅಲ್ಲಿ ನಾಗೇಶ ಅವ್ರದ ಮನೆಯಾಗಿ.
ಕೂಡಿ ಕೊಲಿಗೆ ಡಪ್ಪಿನ ಸುಳಿ,
ಸೂರ್ಯ
ಕೂಡಿ ಕೊಲಿಗೆ ಡಪ್ಪಿನ ಸುಳಿ ತಿರುಗಿದರ ಹೊಳಿ ನಿನಗ ಸಿಗೋದಿಲ್ಲ, ನಿನಗ ಸಿಗೋದಿಲ್ಲ. ಉತ್ಪತ್ತಿ ಶಕ್ತಿ ಕವ ತೂಕ ಮೂರ್ತಿಯ ಖಂಡ ಗೇಯಗ. ನೋಡ್ನು ಏನೇನು ಬಂದು ಜವಾಬ್ ಮಾಡ್ತಾನ ಇದಕ್ಕೆ.
ಹಾ ಏನ್ ಹೇಳ್ತಾ ನೋಡುಂಟ್ಲೆ.
ಅವಂಗೆ ಹ್ಯಾಂಗಾಗೈತಿ, ಓಡಾಡಿದನಕ್ಕಾದ್ರ ಲೌಕರ್ ಹೊತ್ತು ಮುಣುಗ್ತೈತೆ ನಂಗಾಗೈತಿ.
ಹಾ ಹಾ
ಹಂಗ ಮಾಡಬೇಡ್ರಿ ಸುರೇಶ್ ಮಾಸ್ತರ್
ಹಾ ಮನ ಝಳಕ ಮಾಡಿದ ಮೇಲೆ ಕೊಳಕ ಧ್ಯೇಯಕ ಜಳಕ ಯಾಕ ಹ್ಞೂ ಹೇಳತಾನು.
ಅತ್ ಹೇಳ್ತಿ. ಮೈ ಮನದೇ ಜಳಕ ಮಾಡೈತಿ, ಹೌದು ಒಪ್ಕೋಣು.
ಹಾ
ನೀರು ಯಾವಿದ್ದು ಈ ಶರೀರ ಒಳಗ ಜಳಕ ಮಾಡ್ಬೇಕಾದ್ರೆ ಈ ಶರೀರ ಒಳಗ ನೀರ್ ಆದವ್ರ ಯಾರ?
ಬೇಕಲ್ಲ ಯಾರ?
ಮತ್ ಎದ್ರ ಕೂತ ಜಳಕ ಮಾಡಿದೀನಿ.
ಹೌದೌದ.
ಸಿವಿ ಸಪ್ಪಗ ಸುಖ ಹುಳಿ ಇದ ಹುಳಿ ಐತಿ, ಇದ ಬೆಲಸೈತಿ ಅನ್ನೋದು ನಿನಗ ಅರು ಹೆಂಗ ಆಗ್ತದ?
ಹಾರು ಹೆಂಗ ಆಗ್ತದ?
ಏನ ನನ್ನ ಶರೀರ ಇದ್ದಾಗ ಅರು ಆಗ್ತತ್ಯೋ, ಏನ್ ಇರಲ್ದ ಅರು ಆಗ್ತತ್ಯೋ?
ಹಾ ಬೇಕಲ್ಲ.
ಅದಕ್ಕ ಮಾಸ್ತರ್ ನೀ ಹವದೋ ನಿನ್ನ ನಾಮವೇ ಹೌದೋ ಅಂತ ಹೇಳತ್ಯಾರ.
ಏನಾಗ್ಯದ? ಹಾ ಹೇಳತಾರ.
ತಾಯಿ ಹವದೋ ಜಗನ್ಮಾಯಿ ಹವದೋ, ತಾಯಿ ಹವದೋ ಜಗನ್ಮಾಯಿ ಹವದೋ, ಆಹಾ ಬಾಡ್ಡೆ ಬುಣದಿ ನಿರಾಕಾರಕ ನಿರಲಂಬ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವದೋ,
ಏ ಆ ತಾಯಿ ಹವದು ಜಗ ಮಾಯ ಹವದು, ಏ ತಾಯಿ ಹವದು ಜಗ ಮಾಯ ಹವದು, ಬಾಡೆ ಬುಣ ನಿರಾಕಾರ ನಿರಲಂಬ ಹವದು, ಏ ತಾಯಿ ಹವದು ಜಗ ಮಾಯ ಹವದು. ಆ
ತಾಯಿ ಹವದೋ ಜಗನ್ಮಾಯಿ ಹವದೋ, ಆಯಿ ಹವದೋ ಜಗನ್ಮಾಯಿ ಹವದೋ, ಬಾಡ್ಡೆ ಬುಣದಿ ನಿರಾಕಾರಕ ನಿರಲಂಬ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವದೋ, ಏ
ಏ ತಾಯಿ ಹವದು ಜಗನ್ ಮಾಯ ಹವದು, ಆ ತಾಯಿ ಹವದು ಜಗನ್ ಮಾಯ ಹವದು, ಬಾಡೆ ಬುಣ ನಿರಾಕಾರಕ ನಿರಲಂಬ ಹವದು, ಏ ತಾಯಿ ಹವದು ಜಗ ಮಾಯ ಹವದು.
ಬಾಡ್ಡೆ ಬುಣದಿ ನೀರ
ಆ
ಆದಿಯ ಹವದೋ
ಏ ಅನಾದಿಯ
ಅನಾದಿಯ ಹವದೋ, ಏ ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚೆಕಾಡ ಬೈಲವಾಣಿ ಹವದೋ, ತಾಯಿ
ಆಚೆ ಏ ತಾಯಿ ಹವದು ಜಾಗ ಮಾಯ ಆ ತಾಯಿ ಹವದು ಜಾಗ ಮಾಯ ಹವದು ಬಾಡೆ ಬಣ ನಿರಾಕಾರಕ ನಿರಲಂಬ ಹವದು ಏ ತಾಯಿ ಹವದು ಜಾಗ ಮಾಯ ಹವದು. ಆ
ತಾಯಿ ಹವದೋ ಜಗನ್ಮಾಯಿ ಹವದೋ, ಏ ತಾಯಿ ಹವದೋ ಜಗನ್ಮಾಯಿ ಹವದೋ. ಆಹಾ ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ಏ ತಾಯಿ ಹವದು ಜಾಗ ಮಾಯ ಹವದು ಆ ತಾಯಿ ಹವದು ಜಾಗ ಮಾಯ ಹವದು ಬಾಡೆ ಬುಣದಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಾಗ ಮಾಯ ಹವದು. ಆ
ಅಂಗದೋಳು ಲಿಂಗ ಹೌದೋ, ತುಂಗಭದ್ರ ಗಂಗಾ ಹೌದೋ. ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಹಾವೀರ ಭಕ್ತಿಗೆ ಮುಕ್ತಾಂಗಿ ಹೌದೋ.
ಏ ತಾಯಿ ಹವದು ಜಾಗ ಮಾಯ ಆ ಆಯ ಹವದು ಆಯೇ ತಾಯಿ ಹವದು ಬಾಡೆ ಬುಣ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಾಗ ಮಾಯ ಹವದು. ಆ
ತಾಯಿ ಹವದೋ ಜಗನ್ಮಾಯಿ ಹೌದು, ಏ ತಾಯಿ ಹವದೋ ಜಗನ್ಮಾಯಿ ಹವದೋ. ಹುಡುಗ ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ತಾಯಿ ಹವದು ಜಾಗ ಮಾಯ ಹವದು ಆ ತಾಯಿ ಹವದು ಜಾಗ ಮಾಯ ಹವದು ಬಾಡೆ ಬುಣದಿ ನಿರಾಕಾರಕ ನಿರಲಂಬ ಹವ ಏ ತಾಯಿ ಹವದು ಜಾಗ ಮಾಯ ಹವದು. ಆ
ಮದನದಲ್ಲಿ ಸತಿಯಳು ಹೌದು,
ಹೌದಾ
ಮೋಹದಲ್ಲಿ ಮಗಳ ಹೌದು. ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌ.
ಹೌದಾ
ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು.
ಏ ತಾಯಿ ಹವದು ಜಾಗ ಮಾಯ ಆ ತಾಯಿ ಹವದು ಜಾಗ ಮಾಯ ಹವದು ತ್ರಿಗುಣ ನಿರಾಕಾರಕ ನಿರಲಂಬ ಹವ ಏ ತಾಯಿ ಹವದು ಜಾಗ ಮಾಯ ಹವದು.
ನಿರಾಕಾರಕ
ಆ
ತಾಯಿ ಹವದೋ ಜಗನ್ಮಾಯಿ ಹವದು. ಹುಡುಗ ತಾಯಿ ಹವದೋ ನಿನ್ನ ಹಡದ ಕೆವದೋ. ಬಡ್ಡಿ ಬಡ್ಡಿ ಬುಣದಿ ನಿರಾಕಾರಕ ನಿರಲಂಬ ಹವದೋ.
ಏ ತಾಯಿ ಹವದು ಜಾಗ ಮಾಯ ಹವದು ಆ ತಾಯಿ ಹವದು ಜಗ ಮಾಯ ಹವದ ಬಾಟೆ ಬುನಾದಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯ ಹವದು. ಆ
ಅಂಗದೊಳು ಲಿಂಗ ಹೌದು,
ಹೌದ ತುಂಗಭದ್ರಿ ಗಂಗಾ ಹೌದ
ತುಂಗಭದ್ರ ಗಂಗಾ ಹೌದು. ಅಂಗದೊಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು.
ಲಿಂಗ ಹೌದ ಗಂಗಾ ಹೌದ
ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು,
ಭಕ್ತಿಗೆ ಮುಕ್ತಾಗಿ ಹೌ ಏ ತಾಯಿ ಹವದು ಜಗ ಮಾಯ ಆ ತಾಯಿ ಹವದು ಜಗ ಮಾಯ ಹವದು ಬಾಟೆ ಬುನಾದಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯ ಹವ. ಆ ಏನ್ ಹೇಳ್ತಾರ?
ತಾಯಿ ಹವದು, ಜಗನ ಮಾಯಿ ಹೌದು.
ಆ
ಬಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು, ಅನಾದಿಯ ಹೌದು.
ನಿರಲಂಬ ಹೌದು, ಆದಿಯ ಹೌದು, ಹೌದೌದು ಹೇಳತ್ತಾರು.
ಬೈಲ ಭಯಂಕಾರದ ಅಚ್ಚಿ ಕಡೆ ಬೈಲವಾಣಿ ಹೌದು.
ಹಾ, ಎಲ್ಲಿದಾನ ನಿನ್ನ ಪರಮಾತ್ಮ?
ಎಲ್ಲಿದಾನ? ಆದಿ ಒಳಗಿದ್ದಕಿನೂ ಆಕಿನ, ಅನಾದಿ ಒಳಗಿದ್ದಕಿನೂ ಆಕಿನ, ಬೈಲದೊಳಗಿದ್ದಕಿನೂ ಆಕಿನ.
ಬೈಲ ಭವಾನಿ ಅಚ್ಚಿ ಕಡೆ.
ಭವಾನಿ ನೋಡು, ಬೈಲದೊಳಗ ಭವಾನಿ ಆದಕಿನೂ ಆಕಿನ, ಬೈಲದ ಅಚ್ಚಿ ಕಡೆ ನೀರಲಂಬ ಆದಕಿನೂ ಆಕಿನ.
ಹಾ ಹಾ, ಇದ್ರ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಹೆಂಗದಾನ?
ನೀರ ನಿರಾಕಾರ ನೋಡು, ಆದಿ ಅನಾದಿ ಬಾಡ್ಡಿ ಬುಣಾದಿ ಅಲ್ಲಿ ಎಲ್ಲ ಇದ್ದಕ್ಕೆ ಒಂದು ಹೆಣ್ಣ.
ಹಾ ಹೌದ್ ಹೌದಾ. ಹಾ ಹಾ
ಇದ್ರ ಅಚ್ಚಿ ಕೇಳಿದಾನ ಹೇಳ ನಿಮ್ಮ ಅಪ್ಪ ಬಂದ ಮುಂದಿನ ಸಂಧಿ
ನಿನ್ನ ಪರಮಾತ್ಮ ಹೆಂಗದಾನ ಇದ್ರ ಅಚ್ಚಿ ಕಡೆ?
ಹ್ಯಾಂಗದಾನ?
ಹಾ ಹಾ
ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸ್ರದಾನೋ, ಯಾರಿಗೆ ಕಂಡಾನ, ಏನು ಉಣಿಸ್ಯಾನ, ಏನು ತಿನ್ಸ್ಯಾನ?
ಹಾ ಹಾ ಹಂಗದೋಳು ಲಿಂಗ ಹೌದು,
ಅಂಗದೊಳ ಲಿಂಗ ಹೌದು, ತುಂಗಭದ್ರಿ ಗಂಗಾ ಹೌದು, ಮಾವೀರ ಭಕ್ತಿಗೆ ಮುಕ್ತಾಂಗಿ ಹೌದು.
ಹೌದ್ ಹೌದು. ಮುಕ್ತಾಂಗಿ ಹೌದಾ.
ಮತ್ತ ಮುಕ್ತಿ ಸಿಗಬೇಕಾದ್ರೂ ಇಲ್ಲೇ ಬಡದಾಡ್ಬೇಕ.
ತಾಯಿ ತಕ ಬರ್ಬೇಕು.
ಅಂಗದೊಳಗ ಬಂದ ಲಿಂಗ ಓಡಾಡಿದಾಗ ನಾ ಮುಕ್ತಿ ಆಗೋದತಿ.
ಹಾ ಹಾ
ಲಿಂಗಕ್ಕೆ ಹಂಗಿರ್ಲಿಕ್ಕ ಲಿಂಗಕ್ಕೆ ಮುಕ್ತಿ ಇಲ್ಲ.
ಹೌದೌದು,
ಹಂಗಿದ್ದಾಗ ಲಿಂಗ ಅಂದ್ರ ನಿನಗ ಮುಕ್ತಿ.
ಹೌದ್ ಹೌದ್ರಿ. ಹಾ ಹಾ ಏನತ್ತ ಏನಂತ ಹೇಳ್ಯಾರಿ?
ಅದಕ್ಕೆ ಹೇಳ್ಯಾರ ಮಾಸ್ತರ್, ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು.
ಮೋಹದಲ್ಲಿ ಮಗಳ ಹೌದು.
ಮದನ ನೋಡು, ಹೆಣ್ಣು ನಾನಾ ತರ ರೂಪ ತೊಡ್ತದ.
ಹಾ, ಹೆಂಗ ಹೆಂಗ್ರಿ?
ಇನ್ನು ಮೋಹ ಮಾಡ್ಲಕ್ ಹೋದೆ ಅಂದ್ರ ಮಗಳ ರೂಪ ತೊಟ್ಟು ನಿಂದಿರ್ತದ.
ಹೌದೌದ್ರಿ.
ಕಾಮ ಕ್ರೀಡೆ ಒಳಗ ಹೋದೆ ಅಂದ್ರ ಹೆಂಡತಿ ರೂಪ ತೊಡ್ತದ.
ಹಾ ಹಾ
ನಾಲ್ಕು ಮಂದಿ ಗೆಳತಿಯರ ಒಳಗ ತಿರುಗಾಡ್ಲತ್ತಂದ್ರ ಅತ್ತಂಗ್ಯಾರ ರೂಪ ತೊಡ್ತದ.
ಹೌದೌದ್ರಿ.
ನಿನಗ ಅಗಲ ನೀಡಿ ಕೊಡುವಂತ ಟೈಮದೊಳಗ ತಾಯಿ ರೂಪ ತೊಡ್ತದ.
ತಾಯಿ ರೂಪ ತೊಡತಾಳ.
ಯಾವಾಗ ಹೆಂಡತಿ ಸೋಮ ಹೇಳಕ್ ಹತ್ತಂಗಿಲ್ಲ, ಅವ್ರು ಶಾನೆ ಭಾಳದಾರ ಎಲ್ಲ ತಿಳ್ಕೊತಾರ.
ಯಾವಾಗ ಹೆಣ್ತಿ ಹೆಂಗ? ಹೌದೌದ.
ಸುಮ್ಮ ತಮ್ಮ ಈ ಕಡೆ ಐತಿ, ಸುಮ್ಮ ಒಂದು ಗಳಿಗೆ ಹೆಣ್ತಿ ಅದಟ್ಟ ಕರೆ ನಿನಗೆ ಎನಿ ಟೈಮ್ ನಾ ಹೆಣ್ತಿ ಅಲ್ಲ.
ಹಾ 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 ಏನಂತ ಹೇಳತ್ತಾರು?
ಹಂಗ ಅದಕ್ಕೆ ಹೇಳ್ತಾರ, ಯಾವ ನಮ್ಮ ಗುರು ಸಿದ್ದರಾಮಯ್ಯಗಳು ಆದಂಥವ್ರು ಬಾಳಗಿರಿ ಅಪ್ಪಣ ವಸ್ತದ ಮಾಡಿಟ್ಟಾರ ಪ ಪದ ಇದನ್ನ ನೋಡುನ ಬಾಣ.
ಹಾ ಹೇಳತ್ತಾರ್ಲ್ಯಾ.
ಇದಕ್ಕ ಮ್ಯಾಲ ಹೋಗಿ ಇನ್ನೇನು ಜವಾಬ್ ಮಾಡ್ತಾನ ಮುಂದಿನ ಸಂಧಿ.
ಹೋ ಅದಕ್ಕಾದ್ರೂ ಮಾಡ್ಯಾರ ಜವಾಬ್.
ಏನಂತ ಹೇಳಿ
ನೀ ಹೌದೋ ನಿನ್ನ ನಾಮ ಹೌದೋ ಹಾ ಹೇಳ್ಯಾರಿಲ್ಲ, ಅದಕ್ಕಾದ್ರೂ ಜವಾಬ್ ಐತಿ.
ಮಾ ಅಂದ ಹೋಗ್ಯಾರಲ್ಲ ಈಗ. ಮ ಎಷ್ಟು ಸಲ ಹೇಳ್ತಾರ ನೋಡು ಅದನ್ನೇನು ಹೊಳೆ.
ನೀ ಎಲ್ಲೋ ನಿನ್ನ ನಾಮವೋ ಇಲ್ಲೋ, ನಂಬಿದ ಭಕ್ತರಿಗೆ ಪ್ರೇಮವೋ ಇಲ್ಲೋ.
ಹೌದು ಹೌದ, ಅದನ್ನ ಮಾತಿಗೆ ಬಂದಂಗೆ ಬಂದಂಗೆ ಬಳಸ್ಬೇಕಾಗೈತ್ರಿ, ಒಮ್ಮೆ ಬಳಸಂಗಿಲ್ಲ.
ಹಾ
ಅದಕ್ಕೆ ನೋಡುನು ಇದಕ್ಕೆ ಬಂದವ್ರು ಏನು ಹೇಳ್ತಾರ ನೋಡ, ಅದಕ್ಕೆ ಅವಾಗ ತಗೊಳ್ಳಲ್ಲ ಮಾತು ಹಿಂದಾಗಡೆ.
ಹಾ
ತಾಯಿ ಹವದೋ ಜಗನ್ಮಾಯಿ ಹವದೋ, ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ,
ಏ ತಾಯಿ ಹವದೋ ಜಾಗ ಮಾಯ ಹವದೋ, ಏ ದೇವಿ ಹವದೋ ದೇವಿ ತಾಯಿ ಹವದೋ, ನಿರಾಗುಣದಿ ನಿರಾಕಾರಕ ನಿರಲಂಬ ಹವದೋ, ಏ ತಾಯಿ ಹವದೋ ಜಾಗ ಮಾಯ ಹವದೋ. ಆ
ಮದನದಲ್ಲಿ ಸತಿಯಳು ಹೌದು, ಏ ಮೋಹದಲ್ಲಿ ಮಗಳ ಹೌದು, ಏ ಮದನದಲ್ಲಿ ಸತಿಯಳು ಹೌದು, ಮೋಹದಲ್ಲಿ ಮಗಳ ಹೌದು, ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು,
ಮೋಹದಲ್ಲಿ ಮಗಳ ಮದನದಲ್ಲಿ ಸತಿಯಳ ಹೌದ, ಮೋಹದಲ್ಲಿ ಮಗಳ ಹೌದ. ಏ ತಾಯಿ ಹವದೋ ಜಾಗ ಮಾಯ ಹವದೋ, ಆ ತಾಯಿ ಹವದೋ ಜಾಗ ಮಾಯ ಹವದೋ, ನಿರಾಕಾರಕ ನಿರಲಂಬ ಹವದೋ, ಏ ತಾಯಿ ಹವದೋ ಜಾಗ ಮಾಯ ಹವದೋ. ಆ
ಗುರು ಸಿದ್ರಂಬೈರಿ ಹೌದು, ಏ ಕವಿ ಅಪ್ಪಣ ಕವಿಗಳ ಹೌದು, ಏ ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪಣ ಕವಿಗಳ ಹೌದು, ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದು,
ಕವಿಯಪ್ಪನ ಕವಿಗಳ ಗುರು ಸಿದ್ದರಾಮಯ್ಯ ಹವದ, ಕವಿ ಮಣಿಯಾದ ಏ ತಾಯಿ ಹವದೋ ಜಾಗ ಮಾಯ ಆ ತಾಯಿ ಹವದೋ ಜಾಗ ಮಾಯ ಹವದೋ, ಬಾಟೆ ಬುಣದಿ ನೀರ ಕಾರಕ ನಿರಲಂಬ ಹವ, ಏ ತಾಯಿ ಹವದೋ ಜಾಗ ಮಾಯ ಹವದೋ.
ನಿರಾಕಾರಕ ನೀರಲಂಬ ಹೌದು,
ಆ
ತಾಯಿ ಹವದೋ ಜಗನ್ಮಾಯಿ ಹವದೋ, ಹುಡುಗ ಆಯಿ ಹವದೋ ನಿನ್ನ ಹಡದಕ್ಕೆ ಹವದೋ, ಬಾಡ್ಡೆ ಬುಣದಿ ನೇರ ಕಾರಕ ನೇರಲಂಬ ಹವದೋ, ತಾಯಿ ಹವ
ಹೌದಾ ಏ ತಾಯಿ ಹವದೋ ಜಾಗ ಮಾಯ ಹವದೋ, ಆ ತಾಯಿ ಹವದೋ ಜಾಗ ಮಾಯ ಹವ, ಆ ಆಯಿ ಹವದೋ ಆಯಿ ತಾಯಿ ಹವದೋ, ಮಾತೆ ಬುಣದಿ ನೀರ ಕಾರಕ ನಿರಲಂಬ ಹವದು ಹೋ ತಾಯಿ ಹವದು ಜಾಗ ಮಾಯ ಹವದು.
ನಿರಾಕಾರಕ
ಆ
ಗುರು ಸಿದ್ದರಾಮೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ಏ ಗುರು ಸಿದ್ದರಾಮೈರಿ ಹೌದು, ಕವಿ ಅಪ್ಪನ ಕವಿಗಳ ಹೌದು. ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹೌದು.
ಏ ತಾಯಿ ಹವದು ಜಾಗ ಮಾಯ ಹವದು, ಏ ದೇವಿ ಹವದು ದೇವಿ ತಾಯಿ ಹವದು.
ಬಾಡ್ಡಿ ಬುಣದಿ ನಿರಾಕಾರಕ
ನಿರಲಂಬ ಹವ ಏ ತಾಯಿ ಹವದು ಜಾಗ ಮಾಯ ಹವದು. ಆ
ತಾಯಿ ಹವದು ಜಗನ್ ಮಾಯಿ ಹವದು, ಏ ತಾಯಿ ಹವದು ಜಗನ್ ಮಾಯಿ ಹವದು. ಹುಡುಗ ಬಾಡಿ ಬುಣದಿ ನಿರಾಕಾರಕ ನಿರಲಂಬ ಹವದು, ತಾಯಿ ಹವದು ಜಗನ್ ಮಾಯಿ ಹವದು, ತಾಯಿ ಹವದು ಜಗನ್ ಮಾಯಿ ಹವದು.
ಆ.